ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿಯ ದೈಹಿಕ ಶಿಕ್ಷಣ ವಿಭಾಗದಲ್ಲಿ ಬರುವ ಅಧ್ಯಾಯ ಅಡೆತಡೆ ಓಟಗಳು, ಹಾರ್ಡಲ್ಸ್ ರೇಸ್. ಈ ಅಧ್ಯಾಯದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಪಿ ಟಿ ಉಷಾ ಅವರನ್ನು ಡ್ಯಾಶ್ ಹೆಸರಿನಿಂದ ಸಹ ಕರೆಯುತ್ತಾರೆ. ಪಯೋಳಿ ಎಕ್ಸ್ಪ್ರೆಸ್, ಪಯೋಳಿ ಎಕ್ಸ್ಪ್ರೆಸ್ ಅಂತ ಕರೀತಾರೆ. ಜಾನ್ ಅಕಿಬು ಅ ಡ್ಯಾಶ್ ಮೀಟರ್ ಹರ್ಡಲ್ಸ್ ಓಟದಲ್ಲಿನ ಒಲಿಂಪಿಕ್ ದಾಖಲೆಗಳನ್ನು ಸ್ಥಾಪಿಸಿದ ಕ್ರೀಡಾಪಟು. ನಾಲ್ಕುನೂರು ಮೀಟರ್, ನಾಲ್ಕುನೂರು ಮೀಟರ್. ಎಡ್ವಿನ್ ಮೋಸೆಸ್ ಹೆಚ್ಚು ದಾಖಲೆಗಳನ್ನು ಡ್ಯಾಶ್ ಮಟ್ಟದಲ್ಲಿ ಮಾಡಿದ ಕ್ರೀಡಾಪಟು. ಅಂತಾರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದ ಕ್ರೀಡಾಪಟು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅಡೆತಡೆಯ ಅಗಲ ಎಷ್ಟು? ಅಡೆತಡೆಯ ಅಗಲ ಒಂದು ಪಾಯಿಂಟ್ ಹದಿನೆಂಟು ಮೀಟರ್ದಿಂದ ಒಂದು ಪಾಯಿಂಟ್ ಇಪ್ಪತ್ತು ಮೀಟರ್. ಹರ್ಡಲ್ಸ್ನ ತೂಕ ಎಷ್ಟು? ಹರ್ಡಲ್ಸ್ನ ತೂಕ ಹತ್ತು ಕಿಲೋಗ್ರಾಂ. ಹರ್ಡಲ್ಸ್ನ ತೂಕ ಹತ್ತು ಕಿಲೋಗ್ರಾಂ. ಹದಿನಾಲ್ಕು ವರ್ಷದೊಳಗಿನ ಬಾಲಕ ಬಾಲಕಿಯರಿಗೆ ನಡೆಸಲಾಗುವ ಸ್ಪರ್ಧೆಯ ದೂರವೇನು? ಹದಿನಾಲ್ಕು ವರ್ಷದೊಳಗಿನ ಬಾಲಕ ಬಾಲಕಿಯರಿಗೆ ನಡೆಸಲಾಗುವ ಸ್ಪರ್ಧೆಯ ದೂರ ಎಂಬತ್ತು ಮೀಟರ್, ಎಂಬತ್ತು ಮೀಟರ್. ಮಹಿಳೆ ಮತ್ತು ಪುರುಷರಿಗೆ ನಡೆಸುವ ಹರ್ಡಲ್ಸ್ ಸ್ಪರ್ಧೆಯ ದೂರವನ್ನು ತಿಳಿಸಿ. ಪುರುಷರಿಗೆ ನೂರ ಹತ್ತು ಮೀಟರ್ ಮತ್ತು ಮಹಿಳೆಯರಿಗೆ ನೂರು ಮೀಟರ್. ಪುರುಷರಿಗೆ ನೂರ ಹತ್ತು ಮೀಟರ್, ಮಹಿಳೆಯರಿಗೆ ನೂರು ಮೀಟರ್, ಮಹಿಳೆಯರಿಗೆ ನೂರು ಮೀಟರ್. ಪಿ ಟಿ ಉಷಾ ಪೂರ್ಣ ಹೆಸರನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಪಿಳುವಳ್ಳು ಕಂಡಿತಕ್ಕೆ ಪರಂಬಿಲ್ ಉಷಾ. ಇದು ಪಿ ಟಿ ಉಷಾರವರ ಪೂರ್ಣ ಹೆಸರು. ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ. ಸಂಕ್ಷಿಪ್ತವಾಗಿ ವಿವರಿಸಿ. ಹರ್ಡಲ್ಸ್ನ ರಚನೆಯನ್ನು ವಿವರಿಸಿ. ಇದನ್ನು ಲೋಹದಿಂದ ಮಾಡಲಾಗಿರುತ್ತದೆ. ಇದರ ತುದಿಯ ಅಡ್ಡಪಟ್ಟಿಯನ್ನು ಮರದಿಂದ ಮಾಡಲಾಗಿರುತ್ತದೆ. ಇದು ಎರಡು ಕಾಲುಗಳನ್ನು ಹೊಂದಿರುತ್ತದೆ. ಇದು ಆಯತಾಕಾರದಲ್ಲಿರುತ್ತದೆ. ಈ ಹರ್ಡಲ್ಸ್ ಹೇಗಿರುತ್ತೆ ಅಂದರೆ ಇದು ಆಯತಾಕಾರದಲ್ಲಿರುತ್ತದೆ.
ಹರ್ಡಲ್ಸ್ ಸ್ಪರ್ಧೆಯಲ್ಲಿ ನಿಯಮ ಉಲ್ಲಂಘನೆಗಳನ್ನು ತಿಳಿಸಿ. ಅಡೆತಡೆಯನ್ನು ಹಾರಿಕೊಂಡು ಹೋಗದಿರುವುದು, ಅಡೆತಡೆಯನ್ನು ಉದ್ದೇಶಪೂರ್ವಕವಾಗಿ ಬೀಳಿಸುವುದು, ಅಡೆತಡೆಯನ್ನು ಉದ್ದೇಶಪೂರ್ವಕವಾಗಿ ಬೀಳಿಸುವುದು. ಪಿ ಟಿ ಉಷಾರವರ ಕ್ರೀಡಾ ಸಾಧನೆಗಳನ್ನು ತಿಳಿಸಿ. ನವದೆಹಲಿಯ ಏಷ್ಯನ್ ಕ್ರೀಡಾಕೂಟದಲ್ಲಿ ನೂರು ಮೀಟರ್ ಮತ್ತು ಎರಡುನೂರು ಮೀಟರ್ಗಳಲ್ಲಿ ಬೆಳ್ಳಿ ಪದಕ ಗಳಿಸಿದರು. ಕರಾಚಿಯ ಏಷ್ಯನ್ ಟ್ರ್ಯಾಕ್ ಮತ್ತು ಫೀಲ್ಡ್ ಚಾಂಪಿಯನ್ಶಿಪ್ನಲ್ಲಿ ನಾಲ್ಕುನೂರು ಮೀಟರ್ನಲ್ಲಿ ಬಂಗಾರ ಪದಕ ಗಳಿಸಿದರು. ಎ ಟಿ ಎಫ್ ಕ್ರೀಡಾಕೂಟದಲ್ಲಿ ಹದಿಮೂರು ಬಂಗಾರದ ಪದಕಗಳನ್ನು ಗಳಿಸಿದರು. ಸಿಯೋಲ್ ಏಷ್ಯನ್ ಗೇಮ್ಸ್ನಲ್ಲಿ ನಾಲ್ಕು ಬಂಗಾರದ ಪದಕ ಮತ್ತು ಒಂದು ಬೆಳ್ಳಿ ಪದಕ ಗಳಿಸಿದರು. ಮೂರನೇ ಮುಖ್ಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಭಾಗಗಳಿವೆ, ಆ ವಿಷಯಗಳನ್ನು ಹೊಂದಿಸಬೇಕಾಗತ್ತೆ. ಈಗ ಒಂದೊಂದಾಗಿ ನಾವು ಹೊಂದಿಸೋಣ. ಮೊದಲಿಗೆ ಹರ್ಡಲ್ಸ್ನ ಪಾದದ ಗರಿಷ್ಠ ಉದ್ದ ಎಪ್ಪತ್ತು ಸೆಂಟಿಮೀಟರ್, ಎಪ್ಪತ್ತು ಸೆಂಟಿಮೀಟರ್. ಹರ್ಡಲ್ಸ್ನ ಅಡ್ಡಪಟ್ಟಿಯ ಅಗಲ ಏಳು ಸೆಂಟಿಮೀಟರ್, ಏಳು ಸೆಂಟಿಮೀಟರ್. ಹರ್ಡಲ್ಸ್ನ ಅಡ್ಡಪಟ್ಟಿಯ ದಪ್ಪ ಒಂದರಿಂದ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಮಹಿಳೆಯರ ನಾಲ್ಕುನೂರು ಮೀಟರ್ ಹರ್ಡಲ್ಸ್ನ ಎತ್ತರ ಜೀರೋ ಪಾಯಿಂಟ್ ಏಳು ಆರು ಎರಡು ಮೀಟರ್. ಈಗ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿರ್ತಕ್ಕಂಥ ವಿಷಯಗಳನ್ನು ಸರಿಯಾಗಿ ಹೊಂದಿಸಲಾಗಿದೆ.